Hi hello welcome to my YouTube channel. ಆಸೆ ಸಂಚಿಕೆಯಲ್ಲಿ ಇವತ್ತು ಏನಾಗ್ತಾ ಇದೆ ಅಂತ ನೋಡ್ಕೊಂಬರೋಣ. ಮೊದಲಿಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಅಂದರೆ ಒಂದು ಲೈಕನ್ನು ಮಾಡಿ. ಸಂಚಿಕೆಯ ಆರಂಭದಲ್ಲಿ ಶಾಂತಿ ಮನೆಗೆ ಬಂದಿದ ತಕ್ಷಣ ಕೂಗಾಡ್ತಾ ಇರ್ತಾಳೆ, ಎಲ್ಲ ಸೂರ್ಯನಿಂದನೇ ಆಗಿದ್ದು, ಬೇಕಂತಾನೆ ಅವ್ನು ಜಗಳ ಎಲ್ಲ ಮಾಡ್ದ ಹಾಗೆ ಹೀಗೆ ಅಂತ. ಇದನ್ನು ಕೇಳಿಸ್ಕೊಂಡು ರಂಗನಾಥಂಗಂತೂ ತುಂಬ ಬೇಜಾರಾಗುತ್ತೆ ಮತ್ತು ಕೋಪನೂ ಬರುತ್ತೆ. ಇದೆಲ್ಲ ಗೊತ್ತಿದ್ದು ಗೊತ್ತಿದ್ದು ನೀನೇ ಈ ಥರ ಮಾತಾಡ್ತಾ ಇದೀಯ, ಅವನು ನನ್ನ ಸೊಸೆ ಬಗ್ಗೆ ಮತ್ತು ಮಗನ ಬಗ್ಗೆ ಮಾತಾಡಿದಾಗ ನಾನು ಕೇಳಿಸ್ಕೊಂಡು ಸುಮ್ಮನೆ ಇರಬೇಕಾ, ಯಾರ್ದು ತಪ್ಪಂತನೂ ಗೊತ್ತಿದೆ ಅಂತ ಹೇಳಿ ಅವನು ಮೀನನಿಗೆ ತುಂಬ ಸಪೋರ್ಟ್ ಮಾತಾಡಿಕೊಂಡು ರಂಗನಾಥ್ ಅವ್ರು ಮಾತಾಡ್ತಾರೆ. ಕೊನೆಗೆ ಶಾಂತಿ ಅಂತೂ ನನ್ನ ಮಗನ ಮನೆ ಬಿಟ್ಟು ಹೋಗ ಹೋದ ಅಂತ ಹೇಳಿದಾಗ ರಂಗನಾಥ್ ಅವರು ರವಿಗೆ ಕಾಲ್ ಮಾಡಿ ಯಾವಾಗ ಬರ್ತೀಯಾ ಅಂತ ಕೇಳಿದಾಗ, ಅಪ್ಪ ನಾನೀಗ ಶ್ರುತಿ ಜೊತೆ ಇದ್ದೀನಿ, ಸದ್ಯಕ್ಕೆ ಬರೋದಕ್ಕಾಗೋದಿಲ್ಲಪ್ಪ ಅಂತ ಹೇಳ್ತಾನೆ. ಇದನ್ನು ಕೇಳಿಸ್ಕೊಂಡು ರಂಗನಾಥ ತುಂಬ ಬೇಜಾರಾಗಿ ಕಾಲ್ ಕಟ್ ಮಾಡ್ತಾನೆ. ಈ ಕಡೆ ರವಿ ಶ್ರುತಿನ ಮಾತಾಡ್ಸೋಕ್ಕೆ ಹೋದಾಗಂತೂ ಶ್ರುತಿ ಅಂತೂ ಗೇಮ್ ಆಡಿಕೊಂಡು ಗೇಮಲ್ಲಿ ಬ್ಯುಸಿಯಾಗಿರ್ತಾಳೆ. ನಾನಿಲ್ಲಿ ಬಂದು ಕರೀತಾ ಇದ್ದೀನಿ, ನೀನು ನೋಡಿದ್ರೆ ಗೇಮಲ್ಲಿ ಬ್ಯುಸಿಯಾಗಿದೆಯಾ, ಅಪ್ಪ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ ಅಂತ ರವಿ ಹೇಳಿದಾಗ ಶ್ರುತಿ ಹೌದು, ಅಷ್ಟು ಜನ ಮುಂದೆ ಅವಮಾನ ಆಗಿದೆ ಮತ್ತು ಬೇಜಾರು ಮಾಡ್ಕೊಳ್ಳದೆ ಇರ್ತಾರಾ ಅಂತ ಕೇಳ್ತಾನೆ ಕೇಳ್ತಾಳೆ. ಆಗ ನಿಮ್ಮಪ್ಪ ಅಲ್ಲ ನಮ್ಮಪ್ಪ ಅಂತ ಹೇಳ್ತಾನೆ. ಓ ನಿಮ್ಮಪ್ಪನಾ, ಹಾಗಾದ್ರೆ ನಮ್ಮಪ್ಪಂಗೆ ಬೇಜಾರಾಗಿರೋದಲ್ವಾ ಅಂತ ಕೇಳ್ತಾನೆ. ನೋಡು ಶ್ರುತಿ, ನಾವಿಲ್ಲಿರೋದು ಸರಿಯಲ್ಲ, ಬಾ ಅಂತ ಕರೆದಾಗ ಆಯಿತು ಬಾ ಹೋಗೋಣ, ನಮ್ಮದೇ ಮನೆ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾರೆ. ಏನು ಹೊಸ ಮನೆನಾ, ಹೊಸ ಮನೆ ಏನಕ್ಕೆ, ನಮ್ಮ ಮನೆಗೆ ಹೋಗೋಣ ಅಂತ ಹೇಳ್ತಾನೆ. ಆಗ ಶ್ರುತಿ ಅದು ಹೆಂಗೆ ಬರೋಕ್ಕಾಗುತ್ತೆ, ಇಷ್ಟೆಲ್ಲ ಆದಮೇಲೂ ಮತ್ತೆ ನಾನು ಅಲ್ಲಿಗೆ ಬರೋಕ್ಕಾಗುತ್ತಾ, ನೋಡು ಮುಂದೆ ಸಂಬಂಧ ಸರಿ ಹೋದರೂ ನಾನು ಅಲ್ಲಿಗೆ ಬರೋದಿಲ್ಲ, ನಾನಂತೂ ಅಲ್ಲಿ ಖಂಡಿತ ಬರೋಕ್ಕಾಗೋದಿಲ್ಲ ಅಂತ ಹೇಳ್ತಾನೆ. ಹಂಗಂತ ನಾನಿಲ್ಲಿ ಎಷ್ಟು ದಿನ ಅಂತ ಇರೋಕ್ಕಾಗುತ್ತೆ ಅಂತ ರವಿ ಕೇಳಿದಾಗ, ನೋಡು ನಿನ್ನಿಷ್ಟ, ನಿನ್ಗಿಷ್ಟ ಇದ್ದರೆ ಇರ್ಬೋದು, ಇಲ್ಲಾಂದರೆ ಹೋಗ್ಬೋದು, ಗೆಟ್ ಲಾಸ್ಟ್ ಅಂತ ರವಿಗೆ ಶ್ರುತಿ ಹೇಳ್ತಾಳೆ. ಇದನ್ನು ಕೇಳಿಸ್ಕೊಂಡು ರವಿ ತುಂಬ ಬೇಜಾರಾಗಿ ಹೊರಡ್ತಾ ಇರ್ತಾನೆ. ಆಗ ವಾಸುದೇವ ಮತ್ತು ಶೀಲಾ ಬಂದು ಬಾಪ ಊಟ ಮಾಡ್ಕೊಂಡು ಹೋಗು ಅಂತ ಕರೀತಾರೆ. ಇಲ್ಲ ಮಾವ ನನಗೆ ಹಸಿವಿಲ್ಲ ಅಂತ ಹೇಳಿದಾಗ, ನೋಡಪ್ಪ ನಾವೇನೂ ಮಾಡಲಿಲ್ಲ, ಅವಳನ್ನ ನಿಮ್ಮ ಅತ್ತಿಗೆನ ಮೀನನ್ನು ಯಾಕೆ ಇಲ್ಲಿಗೆ ರೂಮಿಗೆ ಬಂದೆ ಅಂತ ಅಷ್ಟೇ ಕೇಳಿದ್ದು, ಅಷ್ಟಕ್ಕೆ ಸೂರ್ಯ ಅಷ್ಟೆಲ್ಲ ಜಗಳ ಮಾಡಿಬಿಟ್ಟ ಅಂತ ಹೇಳ್ತಾನೆ. ಆಗ ರವಿ, ಮಾವ ಅಲ್ಲಿ ನನಗೆ ಏನಾಗಿದೆ ಅಂತ ಗೊತ್ತಿಲ್ಲ, ನನಗೆ ವಿಷಯ ಗೊತ್ತಿಲ್ಲದೆ ನಾನೇನೂ ಮಾತಾಡೋಕ್ಕಾಗಲ್ಲ, ನಂಗೆ ಸ್ವಲ್ಪ ಟೈಮ್ ಬೇಕು, ಒಂಟಿಯಾಗಿರಬೇಕು ಅಂತ ಹೇಳಿ ಹೊರಟೋಗ್ತಾನೆ. ಶೀಲಾ ಮತ್ತು ವಾಸುದೇವ ಮುಖ ಮುಖ ನೋಡಿಕೊಂಡು ಹೇಗಾದರೂ ಮಾಡಿ ಇವ್ನು ಇಲ್ಲೇ ಉಳಿಸ್ಕೋಬೇಕು, ಆ ರಂಗನಾಥನಿಗೆ ಸರಿಯಾಗಿ ಪೆಟ್ಟು ಕೊಡಬೇಕು, ನನ್ನ ಮಗನ ನನ್ನ ಮಗಳನ್ನ ಈ ಮನೇಲಿ ಉಳಿಸ್ಕೊಂಡು ಅವನ ಮಗನೂ ಇಲ್ಲೇ ಉಳಿಸ್ಕೊಂಡು ನಾನೇ ಅಂತ ಮೆರಿತಾರೋ ಅವನಿಗೆ ಸರಿಯಾಗಿ ಪಾಠ ಕಲಿಸ್ತೀನಿ ಅಂತ ವಾಸುದೇವ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಬೇಜಾರಲ್ಲಿ ಶಾಂತಿ ಕೂತಿರ್ತಾಳೆ. ಅದೇ ಟೈಮ್ಗೆ ಸೂರ್ಯ ಮತ್ತು ಮೀನಾ ಬಂದಿದ ತಕ್ಷಣ ಕೂಗಾಡ್ಕೊಂಡು ಬಂದ್ರ ಮನೆಗೆ ಬಂದ್ರ, ಈಗ ಬಂದ್ರ ನೀವು, ಇಷ್ಟೆಲ್ಲ ಮಾಡಿಬಿಟ್ಟು ಈಗ ಹಾಲು ಕುಡ್ದಷ್ಟು ಸಂತೋಷ ಆಯಿತಾ ನಿಮಗೆ, ಯಾವ ಕಾರಣಕ್ಕೂ ನೀವು ಮನೆಗೆ ಬರೋಂಗಿಲ್ಲ, ಯಾಕೆ ಬಂದ್ರಿ ನೀವು ಇಲ್ಲಿ ಅಂತ ಕೂಗಾಡ್ತಾ ಇರ್ತಾಳೆ. ಅದೇ ಟೈಮಿಗೆ ಬಂದ ರಂಗನಾಥ, ಒಬ್ಬ ಮನೆ ಬಿಟ್ಟು ಹೋಗಿದ್ದಾನೆ ಮಗ, ಮತ್ತೆ ಇರೋ ಒಬ್ಬ ಮಗನೂ ಮನೆಗಿಂದ ಕಳಿಸಿ ನೀನು ಏನು ಮಾಡಬೇಕು ಅಂತಿದ್ಯಾ, ನೀನು ಸ್ವಲ್ಪ ಸಮಾಧಾನದ ಇರು ಅಂತ ಹೇಳ್ತಾಳೆ. ಆಗ ಶಾಂತಿ, ಇಲ್ಲ ನಾನು ಈ ಮನೇಲಿ ಇರಬೇಕು, ಇಲ್ಲ ಅವನಿರಬೇಕು, ಅವನಿದ್ರೆ ಅವನಿದ್ರೆ ನಾನು ಈ ಮನೇಲಿ ಖಂಡಿತ ಇರೋದಿಲ್ಲ, ನಾನೇ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾಳೆ. ಆಗ ಸೂರ್ಯ ಅದಕ್ಕೆ ಎದುರುತ್ರ ಅನ್ನೋ ಥರ, ಆಯಿತು ನೀನು ಇರೋದಕ್ಕೆ ಏನು ವ್ಯವಸ್ಥೆ ಮಾಡ್ಕೊಂಡಿದ್ಯಾ, ನೀನೇ ಮಾಡ್ಕೊಂಡಿದ್ಯಾ ಅಥವಾ ನಾನು ಬೇರೆ ಮಾಡಿ ಏನಾದರೂ ಕೊಡಬೇಕಾ ಅಂತ ಕೇಳ್ತಾನೆ. ಇದನ್ನು ಕೇಳಿದ ತಕ್ಷಣ ಶಾಂತಿಗೆ, ರಂಗನಾಥನ್ಗೆ, ರೋಹಿಣಿ ಮತ್ತು ಮನೋಜನ್ಗೆ ಶಾಕ್ ಆಗುತ್ತೆ.
ಇದನ್ನು ಕೇಳಿಸ್ಕೊಂಡು ಶಾಂತಿ ಅಂತೂ, ಇದು ನನ್ನ ಮನೆ ಕಣೋ, ಇದು ನಮ್ಮಪ್ಪ ನನಗೆ ಕೊಟ್ಟಿರೋ ಮ ನಮ್ಮ ನನಗೆ ಕೊಟ್ಟಿರೋ ಮನೆ, ಕೋಟಿ ರೂಪಾಯಿ ಮನೆ, ನಿನ್ನ ಹೆಂಡ್ತಿನೂ ಕೊಟ್ಟಿಲ್ಲ, ಇಲ್ಲ ನೀನು ಸಂಪಾದನೆ ಮಾಡಿಲ್ಲ, ಈ ಮನೆ ಇರಬೇಕಾಗಿರೋದು ನಾನು, ನೀನು ನಿನ್ನ ಹೆಂಡತಿ ಮರ್ಯಾದೆಯಿಂದ ಇಲ್ಲಿಂದ ಹೋಗ್ತಾ ಇದ್ದರೆ ಸರಿ, ಇಲ್ಲ ಅಂದರೆ ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತೇಳಿ ಫುಲ್ಲು ಗಲಾಟೆ ಮಾಡ್ತಾಳೆ. ಈ ಮಾತಂತೂ ಕೇಳಿಸ್ಕೊಂಡ ಸೂರ್ಯ ಮತ್ತು ಮೀನಾ ಇಬ್ಬರು, ಆಯಿತು ನಾವು ಇಲ್ಲಿಂದ ಹೊರಡ್ತೀವಿ, ನಾವಿದ್ರೆ ತಾನೇ ನಿನ್ಗೆ ಇಷ್ಟೆಲ್ಲ ಕಷ್ಟ ಅಂತ ಇರೋದು ಅಂಥೇಳಿ ಬ್ಯಾಗನ್ನ ಪ್ಯಾಕ್ ಮಾಡ್ಕೊಂಡು ಹೊರಡೋಕ್ಕೆ ರೆಡಿ ಆಗ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.